ಪ್ರಪಂಚದ ಹತ್ತು ಡೈನಮಿಕ್ ನಗರಗಳಲ್ಲಿ ನಗರಗಳ ಪಟ್ಟಿಯಲ್ಲಿ ಬೆಂಗಳೂರು ಅಗ್ರ ಸ್ಥಾನ ಪಡೆದುಕೊಂಡಿದೆ. ಸಿಲಿಕಾನ್ ಸಿಟಿ ಅಂತಾನೆ ಖ್ಯಾತಿ ಪಡೆದಿರುವಂತಹ ಬೆಂಗಳೂರು ಈಗ ಮತ್ತೊಂದು ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಅಲ್ಲದೆ ನೆರೆಯ hyderabad ನಗರವೂ ಕೂಡ ಐದನೇ ಸ್ಥಾನವನ್ನ ಪಡೆದುಕೊಂಡಿದೆ. ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿರುವಂತಹ jhonslyag ಲಾಸಲೆ ಸಂಸ್ಥೆ ಈ ಸಮೀಕ್ಷೆಯನ್ನು ನಡೆಸಿದೆ. ಒಂದು ನಗರದ ಆರ್ಥಿಕ ನೆಲೆ ಮತ್ತು ವಾಣಿಜ್ಯ ಉದ್ದೇಶದ ರಿಯಲ್ ಎಸ್ಟೇಟ್ ಮಾರುಕಟ್ಟೆಯು ಬದಲಾಗುವಂತಹ ವೇಗವನ್ನ ಆಧರಿಸಿ ಈ ಸಮೀಕ್ಷೆಯನ್ನ ಜೆಎಲ್ಎಲ್ ಸಂಸ್ಥೆ ನಡೆಸ್ತಾ ಇದೆ. ಇನ್ನು ಸಮೀಕ್ಷೆ ಪೂರ್ಣ ವರದಿಯನ್ನ ಫೆಬ್ರವರಿ ಜೆಎಲ್ಎಲ್ ಸಂಸ್ಥೆ ಬಿಡುಗಡೆ ಮಾಡೋಕೆ ನಿರ್ಧರಿಸಿದೆ. ಎಸ್, ವಿಶ್ವದ ಟಾಪ್ ಟೆನ್ ಡೈನಮಿಕ್ ಸಿಟಿಗಳ ಪಟ್ಟಿಯಲ್ಲಿ ಏನು ಬೆಂಗಳೂರಿಗೆ ಅಗ್ರ ಸ್ಥಾನ ದೊರಕಿರುವಂಥದ್ದು. ಇಷ್ಟು ದಿನ ಬಹಳಷ್ಟು ಹೆಗ್ಗಳಿಕೆಗಳಿಗೆ ಪಾತ್ರವಾಗಿತ್ತು ಬೆಂಗಳೂರು ಗಾರ್ಡನ್ ಸಿಟಿ ಅಂತೆಲ್ಲ. ಆದ್ರೆ ಇದೀಗ ಮತ್ತೊಂದು ಒಂದು ಗರಿ ಈಗ ಬೆಂಗಳೂರಿಗೆ ಸಿಕ್ಕಿರುವಂಥದ್ದು, ಅದು ಕೂಡ ವಿಶ್ವ ಮಟ್ಟದಲ್ಲಿ. ಅಂದ್ರೆ ವಿಶ್ವದ ಟಾಪ್ ಟೆನ್ ಡೈನಮಿಕ್ ಸಿಟಿಗಳ ಪೈಕಿ ಈಗ ಬೆಂಗಳೂರಿಗೆ ಅಗ್ರಸ್ಥಾನ ಸಿಕ್ಕಿದೆ. ಅಷ್ಟೇ ಅಲ್ಲ, ನೆರೆಯ hyderabadಗೂ ಕೂಡ ಈಗ ಐದನೇ ಸ್ಥಾನ ಸಿಕ್ಕಿದೆ. ಹಾಗೆಯೇ ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿರುವಂತಹ jhonslyag ಲಾಸಲೆ ಸಂಸ್ಥೆ ಅನ್ನುವಂತಹ ಸಂಸ್ಥೆ ಈ ಒಂದು ಸಮೀಕ್ಷೆಯನ್ನ ನಡೆಸಿದೆ. ಈ ಒಂದು ಸಮೀಕ್ಷೆಯಲ್ಲಿ ಬೆಂಗಳೂರಿಗೆ ವಿಶ್ವದ ಟಾಪ್ ಟೆನ್ ಡೈನಮಿಕ್ ಸಿಟಿಗಳ ಪೈಕಿ ಅಗ್ರ ಸ್ಥಾನ ಲಭಿಸಿದೆ.